ಏನು ಮಾಡಿದ್ರಿ ಇವತ್ತು?
ಇವತ್ತು ನಾನು ಧಾರವಾಡ ಲೋಕಸಭಾ 11 ಒಂದು ಇವತ್ತು ನವಲಗುಂದ ತಾಲೂಕು ಶಿರೂರು ಗ್ರಾಮ ಮಿತ್ರ ಮಲ್ಲಿಕಾರ್ಜುನಗೌಡ ಬಾಳನಗೌಡರು ರೈತ ಮುಖಂಡನಾದ ನಾನು ಇವತ್ತು ನಾಮಿನೇಷನ್ ಮಾಡಿದ್ದೀನಿ ಧಾರವಾಡ ಜಿಲ್ಲಾಕ್ಕೆ. ಸರ್, ನಮಗೆ ಅಷ್ಟು ರೊಚ್ಚಿಗೆದ್ದೇವೆ ನಾವು ರೈತರೆಲ್ಲ. ಹೌದು ಸರ್, ಅದನ್ನೊಂದು ನಮಗೆ ಒಂದು ವಿನಂತಿ ಮಾಡ್ತಾರೆ ಸರ್. ನಾವು ನಾಮಿನೇಷನ್ ಮಾಡ್ಬೇಕಾದ್ರೆ ನಮಗೆ ರೈತರಿಗೆ ಕಷ್ಟ ಭಾಳ ಐತಿ. ಒಂದು ಫೈಲ್ ಸರಿಯಾಗಿ ನಾನು 5 ಸಲ ರಿಜೆಕ್ಟ್ ಆಗ್ಯಾವ ನನ್ನ ಫೈಲ್. 5ನೇ ಸಲ ನಮ್ಗೆ ಎಷ್ಟು ತ್ರಾಸ ಆಗಿರ್ಬೋದು ರೈತರಿಗೆ. ಒಂದು ನಮಗೆ ಚಿಹ್ನೆ ಇಲ್ಲ ನಿಂದ್ರಾಕ, ಒಂದು ರೆಂಟ್ ಬೇಕು, ಒಂದು ಎತ್ಕೊಳ್ಳೋರು ಬೇಕು, ಒಂದು ಏನು ಚಿಹ್ನಿಲ್ಲ. ಆ ಬದ್ನೆಕಾಯಿ ಸರ ಪರ ಅಂತವಂದ್ರೆ ನಾವು ನಮ್ಮ ರೈತರ ಮರ್ಯಾದೆ ಏನೈತಿ ಈಗ? ಒಂದು ಗೌರವದ ಜಗದಾಗ ನಾವೆಲ್ಲ ರೈತರು ಬದುಕ್ತೇವೆ ಇವತ್ತು ಧಾರವಾಡ ಜಿಲ್ಲಾದಾಗ. ನಾನು ಎಲ್ಲ ಜಿಲ್ಲಾ ಹೇಳ್ಕೊಂತೀನಿ, ನಾನು ಧಾರವಾಡ ಜಿಲ್ಲಾ ಅಷ್ಟೇ ಮಾತಾಡ್ತೀನಿ. ಒಂದು ನಮ್ಮ ಬಾರ್ಕೋಲ್ ಸದ್ಯಕ್ಕೆ ನಮ್ಮನ್ನು ಒಳಗೆ ಬಿಡ್ಲಂತದೊಂದು ವ್ಯವಸ್ಥಿತ ಆಗೈತೆ ಅಂದ್ರೆ ಅದಕ್ಕೊಂದು ನೋವು ಆತು ನನಗೆ ಇವತ್ತು. ನಾನು DC ಅವ್ರ ಸಾಹೇಬ್ರು, ನಾವು ರೊಚ್ಚಿಗೆದ್ದೇವೆ, ನಾವು ರೈತರು ಏನು ಉಳಿದಿಲ್ಲ, ನಮ್ಮ ತಲೆ ಏನು ಉಳಿದಿಲ್ಲ ಈ ಸಲ. ನಾವು ರೈತರು ಹಾಳಾಗಿ ಹೋಗ್ಯಾವು. ಯಾರು ಇವತ್ತಿಗೆ ನೋಡ್ರಿ, ಎಲ್ಲ ಕಡೆ ನೋಡ್ತೇವೆ ನಾವು, ಅವ್ರ ಟೀಕಾ ಅವ್ರು ಮಾಡ್ತಾರೆ, ಅವ್ರ ಟೀಕಾ ಅವ್ರು ಮಾಡ್ತಾರೆ. ಅವ್ರು ಮಾಡ್ಕೊಳ್ಳಿ, ನಾವು ಬ್ಯಾಡಂದಿಲ್ಲ. ಅವ್ರು ಬೇಕಾದ್ರೆ ಬೇಕಾದ್ ಕೊಟ್ಕೊಳ್ಳಿ. ನಮ್ಮ ರೈತರ ಬಗ್ಗೆ ಏನು ಮಾಡಿಲ್ಲ ಅವರು. ಇವತ್ತಿನ ಮಟ್ಟ ನಾ ಕೈ ಎತ್ತಿ ಹೇಳ್ತೇನೆ.